Hello everyone, ಹೇಗಿದ್ದೀರಾ ಎಲ್ಲರೂ? ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂತೀನಿ. Welcome to my YouTube channel. ಈ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ನಮ್ಮೂರಲ್ಲಿರೋ ದಸರಾ ಉತ್ಸವನ ಹೇಗೆ ಮಾಡ್ತಾರಂತ ತೋರಿಸ್ತೀನಿ ಗೈಸ್ ನಿಮಗೆ. ಗೈಸ್, ನಮ್ಮೂರಿನ ಮಠದಲ್ಲಿ ಕುಂದರ್ಸೋ ದೇವಿ ಪುರಾಣ ದೇವಿ ಪುರಾಣ ಮತ್ತು ದೇವಿ ಪ್ರತಿಷ್ಠಾಪನೆ ಮಾಡ್ತಾರೆ. ಒಂಬತ್ತು ದಿನ ಪೂಜೆ ಮಾಡಿ ಒಂಬತ್ತು ದಿನ ಪುರಾಣ ಹೇಳ್ತಾರೆ ಗಾಯ್ಸ್. ಅದನ್ನು ನಾನು ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾರೆ ನಮ್ಮೂರಲ್ಲಿ ಅಂತಂದು. ಸ್ಪೆಷಲಾಗಿಯೇ ಮಾಡ್ತಾರೆ, ನಿಮಗೆ ತೋರಿಸ್ತೀನಿ ಗಾಯ್ಸ್. ಈಗ ರಾತ್ರಿ ತೋರಿಸ್ತೀನಿ ಹೇಗೆ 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 ಡೆಕೋರೇಷನ್ಸ್ ಮಾಡ್ಯಾರ, ಯಾವ ಥರ ಪುರಾಣ ಹೇಳ್ತಾರೆ ಅಂತಂದು ನಾನು ರಾತ್ರಿ ತೋರಿಸ್ತೀನಿ, ವೀಡಿಯೋ ಮಾಡ್ತೀನಿ ಗಾಯ್ಸ್. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತೀರಿ ಗಾಯ್ಸ್. ಬನ್ನಿ ಗಾಯ್ಸ್, ಹೋಗೋಣ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्य शिरोदिनि वासिनि विष्णुविलासिनि जिष्णुनुते।
चौकपुरा मांगल गावो मात रंग निषेध पायो जी।
भगवति हे शितिकण्ठ कुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्य शिरोदिनि वासिनि विष्णुविलासिनि जिष्णुनुते।
चौकपुरा मांगल गावो मात रंग निस।
ಜೋರಾಗಿ ತಿರುಗುತ್ತಿರುವ ಸಮಯದಲ್ಲಿ ಗಾಳಿಯ ಓಡಿ ಭೂಮಿಯನ್ನು ಒಕ್ಕೋಪಿ ಜಲದಲ್ಲಿ ಸೇರಿ ಜಲವೇ ಬಿಸಿಯ ಬಿಸಿಯಾದವೆಂದು ಭಾಸವಾಗುತ್ತಿತ್ತು. ಒಟ್ಟಿನಲ್ಲಿ ಶ್ರೀ ಹರಿಯು ಮಧು ಕೈಟಭರ ಮೇಲೆ ಬಹಳ ಜೋರಿನಿಂದ ಶೂರತನದಿಂದ ಗಜ ತಿರುಗಿಸಿ ಮಾಡುತ್ತಿರುವ ಯುದ್ಧ ಜನರನ್ನು ಆಶ್ಚರ್ಯಗೊಳಿಸುವಂಥದ್ದಾಗಿತ್ತು. ಆಯುಧಗಳ ಸಾಕಲಾಟದಿಂದ ಕಿಡಿಕಿಡಿ ಹಾರುತ್ತಿದ್ದವು. ಕಳಕಳೆ ಎಂಬುದು ಬಲು ಉದಕವ ಹರ ಕಳಕರಿಯ ಬಾಯುತಲರಿ ಹೊಗೆ ಕಿಳಿಕಿಳಿ ನೆನುತ್ತಲಿ ಇಳಿದದು ಬಿಗಿ ಬಿಗಿದು ಮಹಾಜಲವ ಇಳಿಯನೆಂದಿದು ಅಜಂಡವ ಮದಕವು ಬಲು ಹರಿತು ಹದಾರಿಯಿತು ಮೂವರು ಬಲು ಕಲಹೆ ಹಚ್ಚಿದವು ಎಲೈ ಶೌನಿಕನೇ ಕೇಳೆಂದು. ಎಲೈ ಶೌನಿಕನೇ ಕೇಳು.
ಮಧು ಹಾಗೂ ಕೈಟಭ ಮತ್ತು ಶ್ರೀ ಹರಿ ಈ ಮೂವರು ಮಹಾ ಯುದ್ಧವು ಕಾವೇರಿ ಉರಿಯಿಂದ ಕಾಯ್ದು ಕಳಕಳ ಕುದಿಯುವಂತೆ ಭಾಸವಾಯಿತು. ಈ ಮೂವರು ಶಕ್ತಿ ಮೀರಿ ಯುದ್ಧ ಮಾಡುತ್ತಿರುವವರಿಂದ ಈ ಮೂವರು ಬಾಯಿಂದ ಮೂಗಿನಿಂದ ಬಿಸಿ ಉಸಿರು ಹೊರಚಿಮ್ಮಿ ಹೊರಚಿಮ್ಮಿ ಬರುತ್ತಿತ್ತು. ಎಲೈ ಮತ್ತು ನಾಲ್ಕು ಅಧ್ಯಾಯಗಳನ್ನು ಓದಿದವರಿಂದ ಈ ಮಹಾಶಕ್ತಿ ಶಾಲಿನಿಯಾದ ದೇವಿಯ ಅಂತಹ ಕರುಣೆಯ ಪಾತ್ರನಾಗುವನು. ಮೇಲೆ ಕೇಳಿದ ಪ್ರಕಾರ ಭಕ್ತಿಯಿಂದ ಶುದ್ಧ ಪೂರ್ವಕ ಈ ದೇವಿಯ ಪುರಾಣ ಪಠಣ ಮಾಡಿದರೆ ಗುರು ಚಿದಾನಂದ ಸಂಪೂರ್ಣ ಕೃಪಾಶೀರ್ವಾದಕ್ಕೆ ಪಾತ್ರರಾಗುವಿರಿ. ಇದು ಸತ್ಯ. ಪೀಠಿಕಾ ಅಧ್ಯಾಯ ಒಂದನೇ ಅಧ್ಯಾಯ. ದೇವಿಯ ಕಡೆಗೆ ಸಾಗಿದ ಈ ಭಯಂಕರವಾದ ನಾರಾಯಣಾಸ್ತ್ರವನ್ನು ಜಗನ್ಮಾತೆಯಾದ ಶ್ರೀ ದೇವಿಯ ಕುಲುಕುಲು ನಗುತ್ತಾ ಆ ಬಾಣವು ಯಾರಿಗೂ ಕಾಣಿಸದಂತೆ ನುಂಗಿಬಿಟ್ಟಳು. ಇದನ್ನು ನೋಡಿ ದೇವಾನುದೇವತೆಗಳು ಭಯವು ತೊಲಗಿ ಬಲವು ಬಂದು ಭಕ್ತಿಯಿಂದ ದೇವಿಯನ್ನು ಕೊಂಡಾಡಿದರು. ಆದರೆ ರಕ್ಕಸರ ಕುಲವೆಲ್ಲ ಅಧೈರ್ಯರಾಗಿ ಚಿಂತೆಗೊಳಗಾಗಿ ಬೆದರಿ ಹೌಹಾರಿ ನಿಂತರು. ಏನಿದಚ್ಚರಿ ಮಹಾಶ ಮಹಾಶರವನು ತಾನು ನೋಡಲು ನುಂಗಿದಳು ತಾನೇನು ಈಕೆ ಯವಾಯಿಗೆಯು ಸಾಮರ್ಥ್ಯ ಭುವನದಲ್ಲಿ ನಾನು ಕಂಡರಿಯನು ಹರ ಶಿವ ನೀಕಿಳ ಪಡೆಯ ಕಂಗಳನೆನ್ನು ತಾನು ಕೈ ಜಯಿಸಿದಳನೆನ್ನುತ್ತ ಚಿಕ್ಷುರನ ಕೂಗಿದನು ಶಿರವ. ಚಿಕ್ಷುರನು ಈ ಇದು ಇಂಥ ಆಶ್ಚರ್ಯವು ಇಂಥ ಭಯಂಕರವು ಅಸ್ತ್ರವನ್ನು ಇವಳು ನುಂಗಿದ್ದಳ.